ನನ್ನವರು ಅಂತ ನನಗೆ ಯಾರೂ ಇಲ್ಲ ಅನ್ನೋ ಭಾವನೆ ಮನದಲ್ಲಿ ಬಂದಾಗ ನನಗೆ ನಾನೇ ಅಲ್ಲ ಅನ್ನೋ ಆತ್ಮಸಾಕ್ಷಿ ಪ್ರಬಲವಾಗಬೇಕೇ ಹೊರತು ನನಗಾರೂ ಇಲ್ಲ ಅನ್ನೋ ಚಿಂತೆ ನಮ್ಮನ್ನು ಅತಿಯಾಗಿ ಕಾಡಬಾರ್ದು. ಹೌದು ಹೌದು, ಭಾಳ ಒಳ್ಳೆ ಮಾತು. ಹ್ಞೂ ನಾನೇ ಸ್ವಯಂ ಒಂದು ಬೆಳಕಾಗಿದ್ದೇನೆ, ನನಗೆ ಹೊರಗಿನ ಯಾವ ಬೆಳಕೂ ಬೇಡ ಅಲ್ವಾ? ನೀವು ಸೂರ್ಯನನ್ನು ಹೇಗೆ ನೋಡ್ತಾ ಇದ್ದೀರಿ? ಕಣ್ಣಿನಿಂದ ನೋಡ್ತಾ ಇದ್ದೀರಿ. ಆ ಕಣ್ಣಿಗೆ ಬರುವ ಶಕ್ತಿ ಎಲ್ಲಿಂದ ಬರ್ತಾ ಇದೆ? ನನ್ನ ದೇಹದಿಂದ. ಅಂದರೆ ಆ ದೇಹಕ್ಕೆ ಎಲ್ಲಿಂದ ಶಕ್ತಿ ಬರ್ತಾ ಇದೆ? ಹೀಗೆ ಹುಡುಕ್ತಾ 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 ಹೋದಾಗ ಕಣ್ಣು ನಾನಲ್ಲ, ದೇಹ ನಾನಲ್ಲ, ಅಥವಾ ಹೊರಗಡೆ ಇರುವ ಯಾವುದೂ ನಾನಲ್ಲ, ಮತ್ತು ನಾನು ಯಾರು ಅಂತ ಹುಡುಕ್ತಾ ಹೊರಟಾಗ ನಾನೇ ಒಂದು ಸ್ವಯಂ ಬೆಳಕು. ನೀವು ಕಣ್ಣು ಮುಚ್ಕೊಂಡಾಗಲೂ ನಿಮ್ಮ ಮನೆ ನಿಮ್ಮ ಯೋಚನೆಯಲ್ಲಿ ಬರ್ತಾ ಇದೆ, ನಿಮ್ಮ ಮನೆ ನಿಮಗೆ ನೆನಪಾಗ್ತಿದೆ. ಓ, ಹಿಂಗಿದೆ, ಇಷ್ಟು ಕಿಟಕಿ ಇದ್ದಾವೆ, ಇಷ್ಟು ಬಾಗಿಲಿದೆ, ಅಥವಾ ಇಲ್ಲಿ ಈ ವಸ್ತು ಮಡಗಿದ್ದೀನಿ ಅಂದರೆ ನೀವು ಕಣ್ಣು ಮುಚ್ಚಿದಾಗಲೂ ನಿಮ್ಮ ಒಳಗಡೆ ನಿಮ್ಮ ಮನೆ ಕಾಣ್ತಾ ಇದೆ, ನಿಮಗೆ ಹೊಲ ಕಾಣ್ತಾ ಇದೆ, ನಿಮಗೆ ಏನೇನೋ ಕಾಣ್ತಾ ಇದೆ. ಅಂದರೆ ಕಣ್ಣಿನ ಕಣ್ಣೇ ಕಣ್ಣಿನಿಂದಲೇ ಎಲ್ಲ ನೋಡ್ತೀವಿ ಅಂತ ಅಷ್ಟೇ ಅಲ್ಲ, ಒಳಗೂ ಕೂಡ ಏನೋ ಒಂದು ಬೆಳಕಿದೆ. ಅದಕ್ಕೆ ನಮಗೆ ಒಳಗಡೆಯೂ ಕೂಡ ಕಣ್ಣು ಮುಚ್ಚಿದ್ರೂ ಕೆಲವೊಂದು ಒಳಗಡೆ ಕಾಣ್ತಾ ಇದ್ದಾವೆ. ಯಾಕಂದರೆ ನೀವೇ ಒಂದು ಸ್ವಯಂ ಬೆಳಕಾಗಿದ್ದೀರಿ. ನೀವು ಎಂದಿಗೂ ಬತ್ತಿ ಹೋಗದ ಒಂದು ದೀಪವಾಗಿದ್ದೀರಿ. ನಮಗೆ ಅರ್ಥವಾಗಬೇಕಷ್ಟೇ. ಅದನ್ನು ಸಿದ್ದೇಶ್ವರ ಸ್ವಾಮಿಗಳು ಯಾವಾಗಲೂ ಹೇಳ್ತಾ ಇದ್ರು ಮಹಾನುಭಾವರು, ಅಯ್ಯ ಹೊರಗಡೆ ಬೆಳಕು ಹುಡುಕ್ತಾ ಯಾಕೆ ಅಲೀತಾ ಇದೀಯಯ್ಯ, ನೀನೇ ಸ್ವಯಂ ಒಂದು ಬೆಳಕು. ಎಲ್ಲಿಯವರೆಗೂ ನಿನಗೆ ಇದು ಅರ್ಥವಾಗುವುದಿಲ್ವೋ, ಅಲ್ಲಿ ಬೆಳಕು ಸಿಗ್ಬೋದಾ, ಇಲ್ಲಿ ಬೆಳಕು ಸಿಗ್ಬೋದಾ? ನೀನೇ ಒಂದು ಬೆಳಕು, ನಿನ್ನೊಳಗಡೆನೇ ಹುಡುಕು, ನಿನ್ನ ಉದ್ಧಾರವನ್ನು ನಿನ್ನಿಂದಲೇ ಆರಂಭಿಸು. ಅವ್ರು ಯಾರೋ ಬಂದು ಉದ್ಧಾರ ಮಾಡ್ತಾರೆ, ಅವ್ರು ಯಾರೋ ಬಂದು ನನಗೆ ಒಳಿತು ಮಾಡ್ತಾರೆ, ಅವ್ರು ಯಾರೋ ಬಂದು ನನ್ನನ್ನು ಏಳಿಗೆ ಮಾಡ್ತಾರೆ. ಯಾರೂ ಬರಲ್ಲ, ಯಾರೂ ಬರಬೇಕಾಗಿಲ್ಲ. ಬೆಳಕು ಹೊರಗಿಲ್ಲ, ನಿನ್ನನ್ನು ಉದ್ಧಾರ ಮಾಡುವ ಬೆಳಕು ನಿನ್ನ ಅಂತರಂಗದಲ್ಲೇ ಇದೆ. ನಾನೇ ಸ್ವಯಂ ಒಂದು ಜ್ಯೋತಿ. ನಾನು ನಿರ್ಧರಿಸಬಹುದು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ತೀನಿ, ನಾನು ನಿರ್ಧರಿಸಬಹುದು ಬೆಳಗ್ಗೆ ಧ್ಯಾನ ಮಾಡ್ತೀನಿ, ನಾನು ನಿರ್ಧರಿಸಬಹುದು ಒಂದು ಕ್ಷಣವೂ ಟೈಮ್ ಫೋನ್ ನೋಡ್ತಾ ರೀಲ್ಸ್ ನೋಡ್ತಾ ಟೈಮ್ ವೇಸ್ಟ್ ಮಾಡಲ್ಲ. ನಾನು ಪ್ರೊಡಕ್ಟಿವ್ ಆಗಿ ಏನೋ ಒಂದು ಕಲಿಯೋದಿಕ್ಕೆ ಸಮಯ ಕೊಡ್ತೀನಿ, ಓದೋದಿಕ್ಕೆ ಸಮಯ ಕೊಡ್ತೀನಿ, ಮನೆ ಕೆಲಸ ಮಾಡ್ತೀನಿ, ಅಮ್ಮನಿಗೇನೋ ಹೆಲ್ಪ್ ಮಾಡ್ತೀನಿ, ಅಥವಾ ಇನ್ನೇನೋ ಒಂದು ಹೊಸದನ್ನು ಕಲಿತೀನಿ, ಅಥವಾ ಈ ರೀತಿ ನಿಮ್ಮನ್ನು ನೀವು ಒಂದೊಳ್ಳೆ ವಿಚಾರಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಬೇರೆ ಯಾರೋ ಬಂದು ಮೋಟಿವೇಟ್ ಮಾಡಲಿ, ಬೇರೆ ಯಾರೋ ಬಂದು ನಿಮಗೆ ಬೆಳಕು ಕೊಡಲಿ ಅಂತ ಕಾಯಬೇಡಿ. ನೀವೇ ಒಂದು ಬೆಳಕಾಗಿದ್ದೀರಿ. ನಿಮ್ಮಲ್ಲಿ ಇಚ್ಛಾಶಕ್ತಿಯ ಕೊರತೆ ಇರ್ಬೋದು ಅಥವಾ ಕೀಳಿರಿಮೆ ಇರ್ಬೋದು. ನಮ್ಮಂಥವ್ರ ಕೈಲೆಲ್ಲ ಎಲ್ಲಿ ಸರ್? ಒಂದು ಫೇಸ್ಬುಕ್ಕಲ್ಲಿ ಒಂದೊಳ್ಳೆ ಕಥೆಯನ್ನು ಹೇಳಿ ಅಪ್ಲೋಡ್ ಮಾಡಲಿಕ್ಕೆ ಸಂಬಂಧಿಕರು ಏನಂತಾರೆ ಸರ್?
ಅಥವಾ ಎಲ್ಲೋ ನಿಮ್ಮ ಇನ್ಸ್ಟಾಗ್ರಾಮಲ್ಲೋ ಫೇಸ್ಬುಕ್ಕಲ್ಲೋ ಅಥವಾ ವಾಟ್ಸಾಪಲ್ಲೋ ಒಂದೊಳ್ಳೆ ಹಾಡು ಹೇಳಿ ಅಪ್ಲೋಡ್ ಮಾಡಿ, ಒಂದೊಳ್ಳೆ ಕತೆ ಹೇಳಿ ಅಪ್ಲೋಡ್ ಮಾಡಿ. ಜನ ಏನಂತಾರೆ ಸರ್ ಅಂದರೆ, ನೀವು ನಿಮ್ಮ ಬಗ್ಗೆ ಕೀಳಿರಿಮೆ, ನಿಮ್ಮ ಬಗ್ಗೆ ನಿಮಗೆ ಅತೃಪ್ತಿ, ನಿಮ್ಮ ಬಗ್ಗೆ ನಿಮಗೊಂದು ಅಸಮಾಧಾನ, ಅಥವಾ ನೀವು ಬಡವರು ಅಂತಲೋ, ನೀವು ಸಂಬಂಧಿಕರೇನೋ ಅಂತಾರೆ ಅಂತಲೋ, ಯಾವ ಕಾರಣಕ್ಕೆ ನಿಮ್ಮನ್ನು ನೀವು ತಡೆದಿಟ್ಕೊಂಡಿದ್ದೀರಿ? ಆ ಬೆಳಕು ಬರ್ತಾ ಇದೆ, ನೀವೇ ತಡೆದಿಟ್ಕೊಂಡಿದ್ದೀರಿ. ಅಯ್ಯೋ ಮರ್ಯಾದೆ, ಅಯ್ಯೋ ಸಂಬಂಧಿಕರೇನಂತಾರೆ. ಬೆಳಕನ್ನು ಬಿಡಿ, ಅದು ಹರಡ್ಲಿ. ಕೆಟ್ಟದ್ದು ಮಾಡಲಿಕ್ಕೆ ನೀವು ಮುಜುಗರ ಪಡಬೇಕು, ಅಯ್ಯೋ ಸಂಬಂಧಿಕರು ಏನಂತಾರಪ್ಪ ಅಂತ. ಒಳ್ಳೇದು ಮಾಡಲಿಕ್ಕೆ ಯಾಕೆ? ನಿಮ್ಮ ಸಂಬಂಧಿಕರಿಗೆ ನಿಮ್ಮ ಒಳ್ಳೆಯದು ಕೂಡ ಕೆಟ್ಟದ ಥರ ಕಾಣುತ್ತೆ ಅಂದರೆ ಅದು ಅವ್ರದ್ದು ದೌರ್ಬಲ್ಯ, ಅದು ಅವರ ಕಾಮಾಲೆ ಕಣ್ಣು, ಅದಕ್ಕೆ ನೀವೇನು ಮಾಡಲಿಕ್ಕಾಗುತ್ತೆ? ನಿಮ್ಮ ಮಗನಿಗೆ ಎಲ್ಲೋ ಇದೊಂದು ಕತೆ ಚೆನ್ನಾಗಿ ಓದ್ಕೋ, ನಾನೊಂದು ವಿಡಿಯೋ ಮಾಡ್ತೀನಿ, ಆ ಕಥೆಯನ್ನು ನಿನಗೆ ಬಂದಂಗೆ ಹೇಳು, ನಾನು ರೆಕಾರ್ಡ್ ಮಾಡ್ತೀನಿ, ಏ ನೋಡಿ ಈ ದಿನ ನಮ್ಮ ಮಗ ಒಂದು ಕತೆ ಹೇಳ್ದ ಅಂತ ಅದನ್ನು ಅಪ್ಲೋಡ್ ಮಾಡ್ತೀನಿ, ಅದನ್ನು ಒಬ್ಬ ನೋಡಲಿ ಇಬ್ಬರು ನೋಡಲಿ. ನಾನು ಅದನ್ನು ಯಾಕೆ ಮಾಡಲ್ಲ? ನನ್ನ ಮಗ ಇರೋದು ಬರೀ ನೋಡ್ಕೊಂಡು ಕೂತ್ಕೊಳ್ಳಿಕ್ಕ, ಈತ ಏನೋ ಮಾಡ್ಲಿಕ್ಕೆ ಶಕ್ತಿ ಇಲ್ವಾ ಅವನಿಗೆ? ಒಂದು ಕತೆ ಹೇಳಿ ವಿಡಿಯೋ ಮಾಡ್ಬೋದು, ಅಥವಾ ಇನ್ನು ಅದು ಹೆಸರುವಾಸಿಗೋ ಇನ್ನೇನಕ್ಕೂ ಅಲ್ಲ, ಒಂದು ಭಯ ಹೋಗಬೇಕು. ಸಂಬಂಧಿಕರೇನೋ ಅಂದ್ಬಿಡ್ತಾರೆ, ಹಿಂಗೆ ಅಂದ್ಬಿಡ್ತಾರೆ, ಹಂಗೆ ಅಂದ್ಬಿಡ್ತಾರೆ, ಮೊದ್ ಮೊದಲೆಲ್ಲ ಆಡ್ಕೊಳ್ತಾರೆ, ಆಮೇಲೆ ನಿಮಗೆ ಸೆಲ್ಫಿಗೆ ಬರ್ತಾರೆ, ಅಥವಾ ಆಮೇಲೆ ನಿಮ್ಮ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಂಡು ಓಡಾಡ್ತಾರೆ. ಮೊದ ಮೊದಲು ಮುಜುಗರ ಇದ್ದಿದ್ದೆ, ಅದು ನನ್ನೂ ಬಿಟ್ಟಿಲ್ಲ. ಆದರೆ ನನಗೆ ಅರಿವಿತ್ತು, ನಾನೇ ಒಂದು ಬೆಳಕು, ನಾನೇ ಎಲ್ಲರಿಗೂ ಬೆಳಕು ನೀಡುವಷ್ಟು ಅಗಾಧವಾದ ಬೆಳಕಿನ ಕ್ರೋಢೀಕರಣ ನನ್ನಲ್ಲೇ ಇರಬೇಕಾದ್ರೆ ಬೆಳಕಿಗೋಸ್ಕರ ಭಿಕ್ಷೆ ಬೇಡುವಷ್ಟು ಅಜ್ಞಾನಿ ನಾನಾಗಬಾರ್ದು. ಮನಸ್ಸು ಮಾಡಿ ಒಳ್ಳೆಯದನ್ನು ಮಾಡಲಿಕ್ಕೆ ಮುಜುಗರ ಪಡಬೇಡಿ, ಒಳ್ಳೆಯದನ್ನು ಮಾಡಲಿಕ್ಕೆ ಭಯ ಪಡಬೇಡಿ, ಕೆಟ್ಟದ್ದು ಮಾಡಲಿಕ್ಕೆ ಭಯಪಡಿ, ಹಿಂದೆ ಹೆಜ್ಜೆ ಇಡಿ. ಸಂಬಂಧಿಕರೇನೋ ಅಂತಾರೆ, ಯಾವ ಸಂಬಂಧಿಕರು? ನೀವೇನೋ ಒಳ್ಳೇದು ಮಾಡಿದಾಗ ಅದನ್ನು ನೋಡಿ ನಕ್ಕರು ಅಂದರೆ ಅವ್ರು ನಿಮ್ಮ ಸಂಬಂಧಿಕರು ಹೆಂಗಾಗ್ತಾರೆ ಅಲ್ವಾ? ಹೀಗೆ ಸಿದ್ದೇಶ್ವರ ಸ್ವಾಮೀಜಿಗಳು ಹೇಳ್ತಾ ಇದ್ರು, ನೀನು ರೈತನಾಗಿರು, ನೀನು ಆಟೋ ಡ್ರೈವರ್ ಆಗಿರು, ನೀನು ಕುರಿ ಮೇಯಿಸು, ನೀನು ಬಟ್ಟೆ ಹೊಲಿ, ನೀನು ಚಪ್ಪಲಿ ಹೊಲಿ, ಇನ್ನೇನು ಮಾಡು, ಎಲ್ಲ ಹೊಟ್ಟೆಪಾಡಿಗೊಂದು ಕೆಲಸ ಹುಡುಕೊಂಡಿದ್ದೀವಿ ಧರ್ಮಯುತವಾಗಿ ಅನ್ನೋದು ಬಿಟ್ಟರೆ ನಾವೆಲ್ಲರೂ ಸ್ವಯಂ ಬೆಳಕಿನ ಪುಂಜ. ನಮ್ಮ ಅಂತರಂಗದಲ್ಲಿ ಒಂದು ಬೆಳಕಿದೆ, ಯಾವುದು ಸರಿ ಯಾವುದು ತಪ್ಪು, ಯಾವ ಗುರುವಿನ ಉಪದೇಶ ಇಲ್ಲದೆ ಹೋದರೂ ಒಳಗಡೆ ಒಂದು ಬೆಳಕು ನಮಗಿದು ಸರಿ ಇದು ತಪ್ಪು ಅಂತ ಹೇಳ್ತಾ ಇದೆ. ಆದರೆ ನಮಗೆ ಬೇಗ ಉದ್ಧಾರ ಆಗಿಬಿಡ್ಬೇಕು, ಬೇಗ ದುಡ್ಡು ಮಾಡಿಬಿಡ್ಬೇಕು, ಬೇಗ ಹೆಸರು ಮಾಡಿಬಿಡ್ಬೇಕು, ಎಂಥದ್ದೇನೋ ಮೇಲಿನ ಕೆಲವು ಬಯಕೆಗಳು ನಮ್ಮೊಳಗಿನ ಬೆಳಕನ್ನು ಮುಚ್ಚಿಬಿಟ್ಟಿದ್ದಾವೆ. ಒಳಿತು ಕೆಡುಕುಗಳು ಯಾರಿಗೂ ಗೊತ್ತಿಲ್ಲ ಅಂತ ಏನಿಲ್ಲ, ಆದರೆ ನಶೆ, ದುಡ್ಡಿನ ನಶೆ, ಸುಖದ ನಶೆ, ಕೀರ್ತಿಯ ನಶೆ, ಯಾವುದೋ ನಶೆ ಬೇಗ ಬೇಕು ಅಂತ ಆ ಬೆಳಕನ್ನು ಹೊರಗಡೆ ಬಿಡ್ಲಿಕ್ಕೆ ಬಿಡ್ತಾ ಇಲ್ಲ. ಆ ಬೆಳಕಿನ ಮಾತನ್ನು ಕೇಳಲಿಕ್ಕೆ ನಾವು ತಯಾರಿಲ್ಲ.
ಅಯ್ಯೋ ಅವ್ರ ದುಡ್ಡಪ್ಪ, ಅದನ್ನು ಯಾಕೆ ಕದೀತೀಯ, ಕಷ್ಟಪಟ್ಟು ದುಡ್ದಿರ್ತಾರೆ, ಅದನ್ನು ಕದಿಬಾರ್ದಪ್ಪ ಅಂತ ಒಬ್ಬ ಪಿಕ್ ಪಾಕೆಟ್ ಮಾಡುವ, ಹಣವನ್ನು ಜೇಬನ್ನು ಕತ್ತರಿಸಿ ಕಳ್ಳತನ ಮಾಡುವ ಆ ವ್ಯಕ್ತಿಯ ಅಂತರಂಗದ ಬೆಳಕು ಅವನಿಗೆ ಹೇಳುತ್ತೆ, ಬೇಡಪ್ಪ ಯಾಕೆ ಕದೀತೀಯ, ಸಿಗಾಕೊಂಡ್ರೆ ಪೊಲೀಸ್ ಸ್ಟೇಷನ್ನು ಅಥವಾ ನಿಮಗೆ ಸರಿಯಾಗಿ ಹೊಡಿತಾರೆ ನೋಡು ಅಂತ ಹೇಳುತ್ತೆ. ಆದರೆ ಅವನಿಗೆ ಮೈ ಬಗ್ಸಿ ದುಡಿಯೋಕೆ ತಯಾರಿಲ್ಲ, ಅಥವಾ ಅವನ ಪ್ರತಿಭೆಯಿಂದ ಅವನು ದುಡಿಯೋಕೆ ತಯಾರಿಲ್ಲ. ಹೆಂಗೋ ಬೇಗ ದುಡ್ಡು ಮಾಡಬೇಕು ಅನ್ನೋ ಅವನ ಆ ಅತಿ ಬುದ್ಧಿ ಅಥವಾ ಕೆಟ್ಟ ಬುದ್ಧಿ, ಆವ ಬೆಳಕಿನ ಮಾತು ಒಳಗದ್ದೇನು ಒಂದು ಬುದ್ಧಿ ಮಾತು ಬಂತಲ್ಲ ಅದನ್ನು ಮುಚ್ಚಾಕ್ಬಿಡುತ್ತೆ ಅಲ್ವಾ? ಹಾಗಾಗಿ ನಾನು ಹೇಳೋದು, ನೀವೇ ಒಂದು ಬೆಳಕಾಗಿದ್ದೀರಿ. ನೀವು ಬಡವರಾಗಿರಿ, ನೀವು ಕಪ್ಪಗಿರಿ, ನೀವು ದಪ್ಪಗಿರಿ, ನೀವು ಕುಳ್ಳಗಿರಿ, ನೀವು ನೋಡ್ಲಿಕ್ಕೆ ಚೆನ್ನಾಗಿಲ್ಲ, ನೀವು ಬಡವರು, ಅಥವಾ ನಿಮ್ಮ ಅಪ್ಪ ಅಮ್ಮ ಓದಿಲ್ಲ, ಅಥವಾ ನಿಮಗೆ ಇಂಗ್ಲೀಷ್ ಬರಲ್ಲ, ಸಾವಿರ ಇರಲಿ, ನೀವೊಂದು ಬೆಳಕಾಗಿದ್ದೀರಿ. ನಿಮ್ಮೊಳಗಡೆ ಒಂದು ಬೆಳಕಿದೆ. ನೀವು ಮನಸ್ಸು ಮಾಡಿ, ನಾನು ಇಷ್ಟು ದಿನದಲ್ಲಿ ಮಿನಿಮಮ್ ಇಂಗ್ಲೀಷ್ ಕಲಿತೀನಿ, ಇಷ್ಟು ದಿನದಲ್ಲಿ ನಾನು ಸಣ್ಣ ಆಗ್ತೀನಿ, ಇಷ್ಟು ದಿನದಲ್ಲಿ ನಾನು ದಪ್ಪ ಆಗ್ತೀನಿ, ಎಂಥ ಆರೋಗ್ಯ ಒಂದು ಲೈಫ್ ಸ್ಟೈಲ್ ರೂಢಿ ಮಾಡ್ಕೊಳ್ತೀನಿ, ಇಷ್ಟು ಬೇಗ ಎದ್ದೇಳ್ತೀನಿ, ದಿವಸಕ್ಕೆ ಇಷ್ಟು ಪೇಜು ಪುಸ್ತಕ ಓದ್ತೀನಿ, ಅಥವಾ ಇಷ್ಟು ಕೆಲಸವನ್ನು ನಾನು ಒಂದು ತಿಂಗಳಲ್ಲಿ ಮಾಡಿ ಮುಗಿಸ್ತೀನಿ. ನಿಮಗೆ ನೀವು ಸಂಕಲ್ಪ ಮಾಡಿಕೊಳ್ಳುವಷ್ಟು ನಿಮ್ಮೊಳಗಡೆ ಒಂದು ಶಕ್ತಿ ಇದೆ. ಆದರೆ ಇವತ್ತಿಗೆ ಏನಾಗಿದೆ, ಹೊರಗಡೆಯವರು ಯಾರೋ ಬಂದು ನಿಮಗೆ ಮೋಟಿವೇಟ್ ಮಾಡಲಿ ಅಂತ ಕಾಯ್ತಾ ಇದ್ದೀರಾ, ಬರಲ್ಲ. ಬಂದರೂ ಅದು ಎಷ್ಟು ದಿನ? ಒಂದು ಡಿಸಿಪ್ಲಿನ್ ಇಲ್ಲದೆ ಹೋದರೆ ಮೋಟಿವೇಶನ್ ವರ್ಕ್ ಆಗಲ್ಲ. ಯಾರ್ದೋ ಮೋಟಿವೇಶನ್ ಮಾತು ಕೇಳಿಬಿಟ್ಟು ಹೌದು ಹೌದು, ಅಯ್ಯೋ ನಾನು ಹಿಂಗೆ ಆಗಬೇಕು ಹಂಗೆ ಆಗಬೇಕು, ಅದು ಇದು ಇದು ಅದು ಅಂದ್ಕೊಂಡು ಏನು ಉಗ್ರವಾಗಿ ನಿರ್ಧಾರ ಮಾಡಿ ಬೆಳಗ್ಗೆ ಎದ್ದು ರೆಡಿ ಮಾಡಿಬಿಡೋಣ ಅಥವಾ ಬೆಳಗ್ಗೆ ಬೇಗ ಎದ್ದೇಳೋಣ, ಎಂದಿನಂತೆ ಒಂದು ಹೊಸ ಲೈಫ್ ಶುರು ಮಾಡೋಣ ಅಂದ್ಕೊಂಡು ಮಲಗುತ್ತಾನೆ. ಮೋಟಿವೇಶನ್ ಅಲ್ಲಿಗೆ ಮುಗೀತು. ಬೆಳಗ್ಗೆ ಎಂಟು ಗಂಟೆಗೆ ಎದ್ದೇಳ್ತಾನೆ. ಹೆಂಗಾದ್ರಾಗಲ್ಲ, ಡಿಸಿಪ್ಲಿನ್ ಬೇಕು. ಮೋಟಿವೇಶನ್ ಅಂದರೆ ಏನೋ ಹುಮ್ಮಸ್ಸಲ್ಲಿ ಪಟ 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 ಮಾಡ್ಬಿಡೋದು, ಸುಸ್ತಾಗ್ಬಿಡೋದು, ಬಿದೋಗ್ಬಿಡೋದು, ಆಮೇಲೆ ನನ್ನ ಕೈಲಿ ಆಗಲ್ಲ ಅಂತ ಬಿಟ್ಬಿಡೋದು. ಒಂದು ದಿವ್ಸ ಮಾಡಿ ಇಪ್ಪತ್ತು ದಿವ್ಸ ಕೈ ಬಿಟ್ಬಿಡೋದು, ಹಂಗಲ್ಲ. ಸ್ವಲ್ಪ ಸ್ವಲ್ಪವೇ ಪ್ರತಿದಿನ. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಹೇಳಿದ್ರಿ, ಮೊದಲು ಒಂದು ಐನೂರು ಹೆಜ್ಜೆ ವಾಕ್ ಮಾಡಿದ್ರಿ. ಫೋನಲ್ಲಿ ಆ್ಯಪ್ಗಳಿದ್ದಾವೆ, ಐನೂರು ಹೆಜ್ಜೆ ವಾಕ್ ಮಾಡಿದ್ರೆ ಅವು ನಿಮಗೆ ತಿಳಿಸ್ತವೆ, ಐನೂರು ಹೆಜ್ಜೆ ಆಯಿತು, ಸಕ್ಸಸ್, ಫೈನ್. ನೆಕ್ಸ್ಟ್ ಒಂದು ಸಾವಿರ ಹೆಜ್ಜೆ ಅಥವಾ ಐನೂರು ಹೆಜ್ಜೆನೇ ಒಂದು ತಿಂಗಳು. ಡಿಸಿಪ್ಲಿನ್ ಇರಬೇಕು. ಬೇಗ ಯಾರಿಗೋ ಯಾರಿಗಿಂತಲೋ ಬೇಗ ಮುಂದೆ ಹೋಗ್ಬಿಡ್ಬೇಕು ಅನ್ನೋ ಯೋಚನೆ ಬಂದರೆ ನೀವು ಸುಮ್ಮನೆ ಹುಮ್ಮಸ್ಸಲ್ಲಿ ಏನೇನೋ ಮಾಡಿಬಿಡ್ತೀರಾ, ಹಾಳು ಮಾಡ್ಕೊಂಬಿಡ್ತೀರಾ. ಯಾರ ಜೊತೆನೂ ಪೈಪೋಟಿಗೆ ಇಳಿಬೇಡಿ. ಯಾರೂ ನಿಮಗಿಲ್ಲಿ ಪೈಪೋಟಿ ಕೊಡ್ತಾ ಇಲ್ಲ. ನಿಮ್ಮ ಜೀವನವನ್ನು ಸುಧಾರಿಸಿಕೊಳ್ಳುವ ನಿಟ್ಟಿನಲ್ಲಿ ನಿಧಾನಕ್ಕೆ ಒಂದೊಂದು ಹೆಜ್ಜೆನೇ ಇಡಿ.
ಚಿಕ್ಕ ಚಿಕ್ಕ ಪ್ರಯತ್ನಗಳು ಕೂಡ ದೊಡ್ಡ ಪರಿಣಾಮವನ್ನು, ಫಲಿತಾಂಶವನ್ನು ಕೊಡ್ತಾವೆ. ಹೇಗೆ ಒಂದೊಂದು ಹುಲ್ಲಿನ ಕಡ್ಡಿಯಿಂದ ಹೆಣೆದ ಒಂದು ಹಗ್ಗ ದೊಡ್ಡ ಆನೆಯನ್ನೇ ಕಟ್ಟಾಕುತ್ತೆ. ಒಂದೊಂದೇ ಹುಲ್ಲುಕಡ್ಡಿಯಿಂದ ಹೊಸೆದ ಹಗ್ಗ ಅದು ಅಲ್ವೇ, ದೊಡ್ಡ ಆನೆಯನ್ನು ಕಟ್ಟಾಕಿತು. ಅಂದರೆ ಒಗ್ ಒಗ್ಗಟ್ಟಿನಲ್ಲಿ ಅಥವಾ ಆ ಡಿಸಿಪ್ಲಿನಲ್ಲಿ ಒಂದು ಬಲ ಇದೆ, ಅದನ್ನು ನಾವು ರೂಢಿಸ್ಕೊಳ್ಬೇಕು. ಅದನ್ನು ಬಿಟ್ಟುಬಿಟ್ಟು ಯಾವುದೋ ಮೋಟಿವೇಶನ್ ಕೇಳಿಬಿಟ್ಟು ನನ್ನ ನನ್ನ ಬದುಕಲ್ಲಿ ನಾನು ಬದುಕೋದೇ ಹಾಗೆ. ಈಗ ತಡೆಯಪ್ಪ, ಓ ನಾನು ನೂರು ಪುಸ್ತಕ ಓದ್ಬಿಡ್ಬೇಕು ಅಂದ್ಕೊಂಡು ದಿವಸ ಯಾವುದೋ ಒಂದೊಂದು ಒಂದೊಂದು ಪೇಜ್ ಓದೋದಲ್ಲ. ಒಂದೇ ಪುಸ್ತಕ, ಅದು ಒಂದು ತಿಂಗಳಾಗಲಿ ಒಂದು ವರ್ಷ ಆಗಲಿ, ಅದರಲ್ಲಿ ಇರೋ ಪು ಪೇಜ್ಗಳನ್ನು ಬೇಗ ಬೇಗ ಓದ್ಬಿಡ್ಬೇಕು ಅಂತಲ್ಲ. ಅಯ್ಯೋ ಒಂದು ಬೋ ಒಂದು ಪುಸ್ತಕವನ್ನು ಬೇಗ ಮುಗಿಸ್ಬಿಡ್ಬೇಕು ಓದಿ ಅಂದರೆ ಅದು ಮೋಟಿವೇಶನ್ನು. ದಿವಸಕ್ಕೆ ಎರಡೇ ಪೇಜ್ ಓದೋಣ, ಅದರಲ್ಲಿರೋ ಎಲ್ಲವೂ ನಿದ್ಗಣ್ಣಲ್ಲಿ ಕೇಳಿದ್ರೂ ನನಗೂ ಹೇಳೋ ಥರ ಇರಬೇಕು, ನಾನು ಅದನ್ನು ಪಾಲಿಸುವಷ್ಟು ಮನನವಾದಾಗ ಮಾತ್ರ ಪುಸ್ತಕ ಓದಿದ್ದಕ್ಕೆ ಬೆಲೆ. ಓದಿ ಬೂದಿ ಉಯ್ದೋದಿ ಅಥವಾ ಅದು ಹೇಳ್ತಾರಲ್ಲ ಹಳ್ಳಿ ಕಡೆ ಎಮ್ಮೆ ಗಂಡ್ಲ ಉಯ್ದಂಗೆ ಸುಮ್ಮನೆ ಓದ್ಕೊಂಡು ಹೋಗೋದಲ್ಲ ಅಲ್ವಾ. ಡಿಸಿಪ್ಲಿನ್ ಮುಖ್ಯ. ಮೋಟಿವೇಶನ್ ತಗೊಳ್ಬೇಕು, ಆದರೆ ಅಲ್ಲಿ ಡಿಸಿಪ್ಲಿನ್ ಇರಬೇಕು, ಇಲ್ಲಾಂದರೆ ಸುಮ್ಮನೆ ವ್ಯರ್ಥ ಅಷ್ಟೇ. ಆಯ್ತವಾ?